ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ನೆನಪುಗಳ ಕುರಿತು ಗೊರೂರು ವಸಂತಿ ಮೂರ್ತಿ ಅವರೊಂದಿಗೆ ಆತ್ಮೀಯ ಮಾತುಕತೆ ಕೇಳೋಣ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಗೆಲ್ಲ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಹೆಸರನ್ನ ನೆನೆದ ತಕ್ಷಣ ನೆನಪಿಗೆ ಬರೋದು ಭೂತಯ್ಯನ ಮಗ ಅಯ್ಯು, ಅಮೆರಿಕದಲ್ಲಿ ಗೊರೂರು, ನಮ್ಮ ಊರಿನ ರಸಿಕರು ಸೇರಿದಂತೆ ಹಲವಾರು ಕೃತಿಗಳು, ಪ್ರಬಂಧಗಳಿರ್ಬೋದು, ಕಾದಂಬರಿಗಳಿರ್ಬೋದು, ಕಥಾ ಸಂಕಲನ ಉಸುಬು ಸೇರಿದಂತೆ ಸುಮಾರು 60ಕ್ಕೂ ಹೆಚ್ಚು ಕೃತಿಗಳನ್ನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ರಚಿಸಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಜರಾಮರರಾಗಿ ಉಳಿದಿದ್ದಾರೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು 4ನೇ ತಾರೀಕು ಜುಲೈ 1904ರಲ್ಲಿ ಜನಿಸಿದಂಥವರು. ಅವರ ಕೃತಿಗಳನ್ನು ಓದಿದಾಗ ಅಥವಾ ನೆನಪು ಮಾಡಿಕೊಂಡಾಗ, ಹಾಸನ ಕಡೆಗೆ ಬಂದಾಗ ಗೊರೂರಿಗೆ ಹೋಗಿ ಬರಬೇಕು, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಮನೆ ನೋಡಬೇಕು, ಅವರ ವಂಶಸ್ಥರು ಯಾರಾದರೂ ಇದ್ದಾರಾ ಅವರನ್ನು ಮಾತಾಡಿಸ್ಬೇಕು, ಅವರ ನೆನಪುಗಳನ್ನು ಕೆದಕಬೇಕು ಅಂತ ಸಹಜವಾಗಿ ಯಾವುದೇ ಸಾಹಿತ್ಯಾಭಿಮಾನಿಗೆ ಅನಿಸಿಯೇ ಅನಿಸುತ್ತೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅಂತಹ ಒಂದು ಸೌಭಾಗ್ಯ ಹಾಸನ ಆಕಾಶವಾಣಿಗೆ ಸಿಕ್ಕಿದೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮಗಳು ಗೊರೂರು ವಸಂತಿ ಮೂರ್ತಿಯವರು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
Thank you.
ನಿಮ್ಮನ್ನು ಮಾತಾಡ್ಸೋದೇ ಒಂದು ಸೌಭಾಗ್ಯ. ಯಾಕಂದ್ರೆ ಗೊರೂರು ಅಂದ ತಕ್ಷಣನೇ ಎಲ್ಲರಿಗೂ ನೆನಪಿಗೆ ಬರೋದು ಗೊರೂರು ರಾಮಸ್ವಾಮಿ ಅಯ್ಯಂಗಾರರು. ಅವ್ರ ಮನೇನ ಎಷ್ಟೊಂದು ಸರ್ತಿ ಎಷ್ಟೊಂದು ಜನ ಇಲ್ಲಿ ಬರೋರು, ಪ್ರವಾಸಿಗರು ಹುಡುಕೊಂಡು ಹೋಗ್ತಾರೆ, ಏನು ಸಿಗ್ಲಿಲ್ಲ ಅಂತ ವಾಪಸ್ ಬರ್ತಾರೆ. ಅಂದರೆ ಒಬ್ಬ ಕವಿ ಹೀಗಿದ್ರು, ಒಬ್ಬ ಲೇಖಕರು ಹೀಗಿದ್ರು ಅಂತ ಓದುಗರ ಮನಸ್ಸಲ್ಲಿ ಬೇರೆ ರೀತಿಯ ನೆನಪುಗಳು ಮೂಡಿರ್ತವೆ. ಅವರ ಸುಪುತ್ರಿಯನ್ನ ಮಾತಾಡಿಸ್ತಾ ಇದ್ದೀನಿ, ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ಕೂಡ ನನಗೆ ತುಂಬ ಸಂತೋಷದ ವಿಷಯ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಹೇಗಿತ್ತು ಮೇಡಮ್ ನಿಮ್ಮ ಬಾಲ್ಯ?
ಗೊರೂರರ ಮನೆಯಲ್ಲಿ ನನ್ನ ಬಾಲ್ಯ ತುಂಬ ಚೆನ್ನಾಗಿತ್ತು.
ಹ್ಮ್
ನಾನು 4 ಗಂಡು ಮಕ್ಕಳಾದ್ಮೇಲೆ ನಾನು ಹುಟ್ಟಿದ್ದು ಕೊನೆ ಮಗಳು.
ಹ್ಮ್
ನಾನು ಹುಟ್ಟೋದಕ್ಕೆ ನಮ್ಮ ಅಣ್ಣಂದ್ರೆಲ್ಲ, ಕೊನೆ ಅಣ್ಣ ಇನ್ನೂ ಮನೆಯಲ್ಲಿದ್ದ, ಮಿಕ್ಕ ನನ್ನ 3 ಜನ ಅಣ್ಣಂದರು ಮನೆ ಬಿಟ್ಟು ಆಗಿಬಿಟ್ಟಿತ್ತು. ಆಗಲೇ ಹೈಸ್ಕೂಲ್ ಮುಗಿಸ್ಕೊಂಡು ಇಂಟರ್ಮೀಡಿಯೇಟು, BSc, BE ಓದೋಕ್ಕೆ ಎಲ್ಲ ಹೊರಟೋಗಿದ್ರು.
ಹ್ಮ್ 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 ಗೊರೂರಿನ ಮನೆಯಲ್ಲಿ.
ಅದರಿಂದ ನಾನು, ನಮ್ಮ ತಂದೆ, ನಮ್ಮ ತಾಯಿ 3 ಜನನೇ ಹೆಚ್ಚು ಕಾಲ ಇರ್ತಾ ಇದ್ದಿದ್ದು ಗೊರೂರಿನ ಮನೆಯಲ್ಲಿ. ಆ ಗೊರೂರಿನ ಮನೆ ಆವಾಗ ತುಂಬ ಉಚ್ಚಾಯದಲ್ಲಿತ್ತು.
ಹ್ಮ್ ಹ್ಮ್
ಮನೆಗೆ ಬರೋರು ಹೋಗೋರು, ನಮ್ಮ ತಂದೆ ಅಣ್ಣ ತಮ್ಮಂದ್ರುಗಳು, ಅಕ್ಕಂದರು ಯಾವಾಗಲೂ ಇರ್ತಾಯಿದ್ರು ಜನಗಳು ನಮ್ಮ ಮನೆಯಲ್ಲಿ.
ಹ್ಮ್
ಆಳು ಕಾಳುಗಳು, ದನ ಹಸು, ಹಾಗೆ ತುಂಬ ಗಲಗಲ ಅಂತ ಇರ್ತಾಯಿತ್ತು.
ಹ್ಮ್
ನಮ್ಮ ತಂದೆಯವರು ಒಂಥರ ಕ್ವಯೆಟ್ಟಾಗಿಯೂ ಇದ್ದರು, ಆದರೆ ಅವ್ರ ಪ್ರೆಸೆನ್ಸ್ ಗೊತ್ತಾಗುತ್ತೆ ಎಲ್ಲರಿಗೂ.
ಹ್ಮ್. ಹ್ಮ್.
ನನಗೆ ಯಾರೋ ಒಬ್ಬರು ಹೇಳಿದ್ರು ಇವಾಗ, ಅವ್ರನ್ನ ನೆನೆಸ್ಕೊಂಡ್ರೆ ನನಗೆ ಬರೋದು "I am in presence of greatness" ಅಂತ ಅನಿಸೋದು.
ಹ್ಮ್, ಹ್ಮ್, ಹ್ಮ್.
ಹಾಗೆ ನೋಡಿದ್ರೆ ಅವ್ರನ್ನ, ಅವ್ರ ಎದುರುಗಡೆ ನಾವು ಇದ್ದಾಗ ಹುಚ್ಚಾಪಟ್ಟೆ ಆಡೋಕ್ಕೆ ನಮಗೆ ಬರೋಲ್ಲ, ಆಗ್ತಾ ಆಗ್ತಾ ಇರಲಿಲ್ಲ, ಆ ಥರ ಇತ್ತು.
ಹ್ಮ್, ಹ್ಮ್. ಹಾಂ, ಹಾಂ, ಹಾಂ.
ತುಂಬ ಗೌರವ.
ಅಂಥ ಒಂದು ಘನ ವ್ಯಕ್ತಿತ್ವ. ಹ್ಮ್, ಹ್ಮ್.
ಹೌದು, ಎಲ್ಲ ಊರಿನಲ್ಲಿ ಎಲ್ಲರಿಗೂ ಹಾಗೆ.
ಹ್ಮ್.
ನನ್ನ ಮನೆಯಲ್ಲಿ ಮಾತ್ರ ಅಲ್ಲ, ಅವ್ರನ್ನ ನೋಡೋಕ್ಕೆ ಬರೋರು, ಹಳ್ಳಿನವರು ಎಲ್ಲರೂ ಹಾಗೆ ತಮ್ಮ ಬೆಸ್ಟ್ ಬಿಹೇವಿಯರ್ನಲ್ಲಿ ಇರ್ತಾಯಿದ್ರು ಅವರ ಎದುರುಗಡೆ.
ಹ್ಮ್. ಹ್ಮ್.
ಕೆಟ್ಟ ಮಾತುಗಳು ಉಪಯೋಗಿಸೋದು, ಅದರ ಸುಸಂಸ್ಕೃತರು ನಮ್ಮ ತಂದೆಯವರು, ಆ ಥರ ಇತ್ತು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ನಾನು ಪ್ರೈಮರಿ ಸ್ಕೂಲ್ ಆದಮೇಲೆ ನನಗೆ ಅವ್ರಿಗೆ ಏನು ಇಷ್ಟ ಇತ್ತು, ನಾನೂ ಅವ್ರ ಥರನೇ ಸ್ವಲ್ಪ ಎಲ್ಲ ಕಾವ್ಯ, ಕನ್ನಡದ ಗ್ರಂಥಗಳು, ಅದನ್ನು ಕ್ಲಾಸಿಕ್ಸ್ ಎಲ್ಲ ಇದೆ, ಅದನ್ನು ಪಂಪ, ವಡ್ಡಾರಾಧನೆ, ಮುದ್ರಾ ಮಂಜೂಷ ಇವುಗಳನ್ನೆಲ್ಲ ಓದಿಸ್ಬೇಕು ಅಂತ ಅವ್ರಿಗೆ ತುಂಬ ಇಷ್ಟ ಇತ್ತು.
ಹ್ಮ್. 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 ಮಗಳಿಗೆ ಓದಿಸ್ಬೇಕು.
ಮಗಳಿಗೆ ಓದಿಸ್ಬೇಕು.
ಹ್ಮ್, ಹ್ಮ್.
ನಾನು ಒಬ್ಬಳೇ ಇದ್ದಿದ್ದು ಆವಾಗ, ಚಿಕ್ಕ ವಯಸ್ಸು. ಆವಾಗ ನಮ್ಮ ಮನೆ ಹತ್ರ ಒಬ್ಬರು ವೆಂಕಟಾಚಾರ್ ಅಂತ ಕನ್ನಡ ಪಂಡಿತರಿದ್ದರು.
ಹ್ಮ್, ಹ್ಮ್.
ಅವ್ರನ್ನ ಗೊತ್ತು ಮಾಡಿದರು ನನಗೆ ಪಾಠಕ್ಕೆ.
ಪಾಠಕ್ಕೆ. ಹ್ಮ್.
ಅವರು ಬಂದು ಹೇಳ್ಕೊಡೋ ಒಳ್ಳೆ ಮೇಷ್ಟ್ರು.
ಹ್ಮ್.
ಅವ್ರಿಗೆ ನಮ್ಮ ತಂದೆಯವರು ಅಕ್ಕಿ, ಹುಣಸೆಹಣ್ಣು ಎಲ್ಲ ಕೊಡ್ತಾಯಿದ್ರು ಟ್ಯೂಷನ್ ಫೀಗೆ.
ಹ್ಮ್, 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 ಹ್ಮ್.
ಅವರು ನನಗೆ ಓದಿಸ್ತಾ ಇದ್ದಾಗ ಅವ್ರು ಎಷ್ಟು ಭಾವನಾತ್ಮಕವಾಗಿ ನನಗೆ ಓದಿಸ್ತಾ ಇದ್ರು ಅಂದರೆ ನಾನು ಬಿಕ್ಕಿ ಬಿಕ್ಕಿ ಅತ್ತು ಬಿಡ್ತಾ ಇದ್ದೆ ಅವ್ರು.
ಕತೆಗಳು ಕೇಳಿ.
ಹಾಂ, ಸಣ್ಣ ಮಗು ಅಲ್ವಾ, ರಾಮಾಶ್ವಮೇಧ ಹಾಗೆ.
ಹ್ಮ್, ಹ್ಮ್. ಅಂದ್ರೆ ಆ ಪಾತ್ರನೇ ನೀವಾಗ್ಬಿಡ್ತಿದ್ರಿ. ಹ್ಮ್, ಹ್ಮ್, ಹ್ಮ್.
ಅಳ್ಬೇಡಮ್ಮ ಅಳ್ಬೇಡ ಅಂತ ಅವರು ನನಗೆ ಸಮಾಧಾನ ಹೇಳ್ತಾಯಿದ್ರು. ಹಾಗೆ ನಮ್ಮ ತಂದೆಯವರು ಎಲ್ಲ ಕ್ಲಾಸಿಕ್ಸು ಓದಿದ್ರು. ಕನ್ನಡದಲ್ಲಿ ಅವರು ಓದದೇ ಇರೋದೇ ಇಲ್ಲ. ಪಂಪ, ಈವನ್ ಸ್ಯಾನ್ಸ್ಕ್ರಿಟ್ನಲ್ಲೂ ಕುಮಾರವ್ಯಾಸ, ಸ್ಯಾನ್ಸ್ಕ್ರಿಟ್ನಲ್ಲಿ ಕಾಳಿದಾಸ, ಭೋಜ ಎಲ್ಲ ಓದಿದ್ರು.
ಪಂಪ, ರನ್ನ. ಹಾಂ, ಹಾಂ.
ಆಮೇಲೆ ಇಂಗ್ಲೀಷ್ನಲ್ಲೂ ಅವರು ಪ್ರತಿ ಸರಿ ಬೆಂಗಳೂರಿಗೆ ಹೋದಾಗಲೂ 2-4 ಪುಸ್ತಕ ತರೋರು, ಇಂಗ್ಲೀಷ್ ಕ್ಲಾಸಿಕ್ಸು, ಅದನ್ನು ಓದೋರು.
ಹ್ಮ್. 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 ಹ್ಮ್.
ಆ ಥರ ನನಗೆ ಒಂಥರ ಚಿಕ್ಕ ವಯಸ್ಸಿಂದನೇ ಸಾಹಿತ್ಯದ ವಾತಾವರಣದಲ್ಲೇ ಬೆಳೆದೆ ನಾನು.
ಹ್ಮ್, ಹ್ಮ್. ನೀವು ನಿಮ್ಮ ಪ್ರಾಥಮಿಕ ಶಿಕ್ಷಣ ಗೊರೂರಿನಲ್ಲೇ ಮಾಡಿದ್ದು.
ಆಯಿತು, SSLCವರೆಗೂ ಅಲ್ಲೇ ಇದ್ದೆ.
ಹ್ಮ್, ಹ್ಮ್. ಹ್ಮ್.
ಗೊರೂರಿನಲ್ಲಿ ಮೊದಲು ಹೈಸ್ಕೂಲ್ ಆದಮೇಲೆ ಕಾಲೇಜ್ಗೆ ಹೋಗಿದ್ದು ನಾನು, ಆಮೇಲೆ ಸಂಪತ್ತಯ್ಯಂಗಾರ್ ಮಗಳು ಹೇಮಾವತಿ, ನಾವಿಬ್ಬರು ಒಟ್ಟಿಗೆ ಹೈಸ್ಕೂಲು ಫಿನಿಷ್ ಮಾಡಿದ್ವಿ.
ಹ್ಮ್. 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 ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಲ್ಲಿವರೆಗೂ ಹೆಣ್ಮಕ್ಳು ಹೈಸ್ಕೂಲ್ ಆದಮೇಲೆ ಮದುವೆ ಗಿದ್ವೆ ಮಾಡಿಕೊಂಡು ಹಾಗೆ ಮಾಡ್ತಾಯಿದ್ರು.
ಹಾಂ.
ನಮ್ಮ ತಂದೆಯವರು ಹೇಳಿದ್ರು, ಇಲ್ಲ ಡಿಗ್ರಿ ಆಗಬೇಕು, ಡಿಗ್ರಿ ಆದಮೇಲೆ ನೋಡೋಣ ಅಂದ್ಬಿಟ್ಟು.
ಹ್ಮ್, ಹ್ಮ್. ಹ್ಮ್.
ಅವ್ರಿಗೆ ಅದು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂದರೆ, ನಾವು ಗೊರೂರಿಂದ ಹಾಸನಕ್ಕೆ ಮೂವ್ ಮಾಡಿಬಿಟ್ವಿ ಒಂದು ವರ್ಷ.
ಹ್ಮ್. ಹ್ಮ್, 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 ಹ್ಮ್. ಗೊರೂರಿಂದ ಎಲ್ಲರೂ ಬಂದ್ಬಿಟ್ರಿ ಹಾಸನಕ್ಕೆ.
ನಾನು, ನಮ್ಮ ತಾಯಿ, ನಮ್ಮ ತಂದೆ, ಮೂರು ಜನನೂ.
ಹ್ಮ್. ಹ್ಮ್.
ಆದರೆ ಅವರೇನು ಹೇಳಿದ್ರು ನಮ್ಮ ತಂದೆ, ಎಲ್ಲನೂ ನಾವು ಕ್ಲೋಸ್ ಮಾಡೋದಕ್ಕಾಗಲ್ಲ, ಯಾಕೆ ಅಂದರೆ ಎಲ್ಲ ಇತ್ತಲ್ಲ ಪ್ಯಾರಫರ್ನೇಲಿಯಾ, ದನಗಳು, ಕರುಗಳು, ಆಳು ಎಲ್ಲದನ್ನು ಕ್ಲೋಸ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾನು ವಾರಕ್ಕೆ 2-3 ದಿನ ಹೋಗೋದು ಬರೋದು ಮಾಡ್ತೀನಿ, ನೀವು ಹಾಸನದಲ್ಲಿರಿ ಅಂತ ನಮ್ಮನ್ನು ಕರ್ಕೊಂಡು ಹೋದರು.
ಹ್ಮ್. ಹ್ಮ್, ಹ್ಮ್.
ಆ ವರ್ಷದ ಕೊನೆ ಹೊತ್ತಿಗೆ ನಮ್ಮ ತಂದೆಯವರಿಗೆ ಆರೋಗ್ಯ ಕೆಟ್ಬಿಡ್ತು. ಅದು ಹೋಗೋದು ಬರೋದು ತಿರುಗೋದು ಯಾವಾಗಲೂ
ಓಡಾಟ ಎಲ್ಲ ಜಾಸ್ತಿ.
ಆವಾಗ ಸರಿಯಾಗಿ ಊಟ ಆಗ್ತಾ ಇರಲಿಲ್ಲ ಎಷ್ಟೋ ಸರಿ, ಹೀಗೆಲ್ಲ ಆಗ್ಬಿಟ್ಟು.
ಸುಮಾರು ಎಷ್ಟು ವರ್ಷದ ಹಿಂದಿನ ನೆನಪಿದು?
ಇದು 1962. ಆಮೇಲೆ ಅದು 4 ವರ್ಷ ಆದಮೇಲೆ ನಾನು ಗ್ರಾಜ್ಯುಯೇಟ್ ಆದ ತಕ್ಷಣ 66 ನನಗೆ ಮದುವೆ ಆಯಿತು. ಅವ್ರಿಗೆ ಬ್ಲಡ್ ಪ್ರೆಷರು ಹೆಚ್ಚಾಗೋಯ್ತು, ಸ್ವಲ್ಪ ಶುಗರ್ ಕಂಪ್ಲೇಂಟ್ ಆಲ್ಸೋ ಬಂತು ಅವಾಗ. ಆವಾಗ ನಮ್ಮ ತಾಯಿ ಹೇಳಿದ್ರು, ಇದಾಗಲ್ಲ ನಮ್ಗೆ ಈ ಥರ ಮಾಡೋದಕ್ಕೆ, ಹೊರಟೋಗೋಣ ಗೊರೂರಿಗೆ ವಾಪಸ್ಸು ಅಂತ. ಆವಾಗ ನನ್ನ ಮೈಸೂರು ಹಾಸ್ಟೆಲ್ನಲ್ಲಿ, ಮಹಾರಾಣಿ ಹಾಸ್ಟೆಲ್ನಲ್ಲಿ ಬಿಟ್ಬಿಟ್ಟು ಅವರು ವಾಪಸ್ಸು ಗೊರೂರಿಗೆ ಹೋದರು. ನಾನು BScನ ಮೈಸೂರಿನಲ್ಲೇ ಮುಗಿಸ್ದೆ.
ಈಗ ತಂದೆಯವರನ್ನ ನೆನಪು ಮಾಡ್ಕೊಳ್ಬೇಕು ಅಂತಾದರೆ ಒಂದು ಅವರ ಸಾಹಿತ್ಯಿಕ ಸೇವೆ, ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮಾಡಿರುವಂಥ ಹೆಸರು. ಅದಕ್ಕಿಂತ ಮೊದಲು ಅವರು ಗಾಂಧಿಯಿಂದ ಬಹಳಷ್ಟು ಪ್ರಭಾವಿತರಾದಂಥವ್ರು. ಈ ಸಾಮಾಜಿಕ ಕಳಕಳಿ ಅವ್ರಿಗೆ ಎಷ್ಟಿತ್ತು ಅಂತಂದ್ರೆ ಅವರ ಕೆಲಸಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅದೆಲ್ಲದ್ರ ಬಗ್ಗೆನೂ ಅವ್ರು ನಿಮ್ಗೆ ಏನೇನು ಹೇಳ್ತಿದ್ರು ಅವಾಗ?
ಜಾಸ್ತಿ ತಮ್ಮ ವಿಚಾರ, ತಾವು ಮಾಡಿದ ಸೇವೆ, ತಾವು ಬರೆದಿದ್ದ ಪುಸ್ತಕ, ತನಗೆ ಬಂದಿದ್ದು ಪ್ರಶಸ್ತಿಗಳು, ಏನು ಮಾತಾಡಲಿಲ್ಲ. ಅದು ಒಂಥರ ಹೊರಗಡೆಯಲ್ಲೇ ಸಾಮಾಜಿಕ ಮನುಷ್ಯ ಹಾಗೆ. ಸೊ ಅವರು ನಮಗೆ ಜಾಸ್ತಿ ಹೇಳಲೇ ಇಲ್ಲ ಯಾವುದನ್ನು. 1947ಗೆ ಬಂತು ಸ್ವಾತಂತ್ರ್ಯ. ಅವರು 1942ನಲ್ಲಿ ಜೈಲು ವಾಸ ಅನುಭವಿಸಿದ್ದು. ಅವಾಗ 15 ತಿಂಗಳು ಕಾಲ ಅವರು ಜೈಲು ವಾಸ ಮಾಡಿದ್ರು. ಅದೆಲ್ಲ ನಾವು ನಮ್ಮ ತಾಯಿ ಅವರು ಹೇಳಿರೋ ಕಥೆಯಿಂದ ನನಗೆ ಗೊತ್ತಾಗಿರೋದು. ನಮ್ಮ ತಾಯಿ ಮಾತಾಡೋರು, ಆಮೇಲೆ ಎಷ್ಟೋ ಸರಿ ಅಳೋರು, ಯಾಕೆಂದರೆ ದೊಡ್ಡಣ್ಣ ಹೋಗ್ಬಿಟ್ನಲ್ಲ ಇದರಲ್ಲಿ. ಆವಾಗ ಅವ್ರಿಗೆ ಯಾವ್ಯಾವುದೋ ಟೈಮ್ನಲ್ಲಿ ಅವ್ರಿಗೆ ಬಂದ್ಬಿಡ್ತಾ ಇತ್ತು ಹಾಗೆ. ಒಂದು ಸರಿ ನಾವು ರಥೋತ್ಸವದ ಟೈಮ್ನಲ್ಲಿ ನಮ್ಮನೆ ಜಗಲಿ ಮೇಲೆ ಎಲ್ಲರೂ ಕೂತ್ಕೊಂಡು ನೋಡ್ತಾರೆ ರಥ ಎಳೆಯೋದನ್ನ, ಕದಲ್ಸೋದನ್ನ. ಆವಾಗ ನಮ್ಮ ತಾಯಿಯವರು ಇಷ್ಟು ದೊಡ್ಡ ಕೊಳದಪ್ಲೆನಲ್ಲಿ ಇಡ್ಲಿ ಚಟ್ನಿ ಎಲ್ಲ ಮಾಡಿ ಎಲ್ಲರಿಗೂ ಸರಬರಾಜು ಮಾಡೋರು. ಆ ಒಂದು ವರ್ಷ, ಅದೇ ವರ್ಷ ನಮ್ಮಣ್ಣ ಹೋಗಿದ್ದು ಅಂತ ಹೇಳಲ್ಲ ನಾನು, ಅದು ಅವ್ರಿಗೆ ಜ್ಞಾಪಕ ಬಂದು ಸ್ವಲ್ಪ ದುಃಖದಲ್ಲಿದ್ದರು ಅವರು. ಅವಾಗ ಯಾರೋ ಬಂದವರು ಜಗಲಿ ಮೇಲೆ ಕೂತಿದ್ದವರು, ನಿಮ್ಗೆ ಎಷ್ಟು ಮಕ್ಕಳು ಅಂದರು. ಎಷ್ಟೋ ಏನೋ ಹೋಗು ಅಂತ ಅಂದರು. ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಬಂತು, ಒಳಗಡೆ ಹೊರಟೋದ್ರು. ಹಾಗೆ ಹೀಗೆ ನಾನು ಯಾವ್ಯಾವುದೋ ಟೈಮ್ನಲ್ಲಿ ಅವ್ರಿಗೆ ಭಾವಾವೇಶ ಬಂದು ಅಳೋದು ಅಥವಾ ಮಾತಾಡೋದು ಸ್ವಲ್ಪ, ಅದರಿಂದ ನನಗೆ ಎಷ್ಟೋ ಕಥೆಗಳು ಗೊತ್ತಾಯ್ತು. ತುಮಕೂರಿನಲ್ಲಿ ಅಣ್ಣ ಇದ್ದ, ಅವನು ಚಳವಳಿಯಲ್ಲಿ ಭಾಗವಹಿಸಿದ್ದ, ಗೋಲಿಬಾರ್ ಆಯಿತು, ಇದೆಲ್ಲ ಒಂದೇ ದಿನದಲ್ಲಿ ಹೇಳಲಿಲ್ಲ ಅವರು. ಆವಾಗ ಇವಾಗ ಬೇರೆಯವ್ರ ಜೊತೆ ಮಾತಾಡುವಾಗ ಇದೆಲ್ಲ ನನಗೆ ಆವಾಗ 2 ವರ್ಷ 3 ವರ್ಷದ ಮಗು, ನನಗೆಲ್ಲ ಗೊತ್ತಾಗುತ್ತೆ, ಮಕ್ಳಿಗೆ ಗೊತ್ತಾಗುತ್ತೆ. ಅವ್ರ ಹತ್ರನೇ ಹೊಡೆದೇ ಹೋದ್ರು ಬೇರೆಯವ್ರ ಹತ್ರ ನೀವು ಹೇಳ್ಕೊಂಡು ಶೇರ್ ಮಾಡ್ಕೋತಾ ಇದ್ರೆ ಮಕ್ಕಳು ಕೇಳಿಸ್ಕೊತಾರೆ, ಎಲ್ಲ ಗೊತ್ತಾಗುತ್ತೆ. ನನಗೆ ಗೊತ್ತಿತ್ತು ನಮ್ಮ ತಾಯಿಗೆ ತುಂಬ ದುಃಖ ಇದೆ ಅಂತ.
ದುಃಖ ಇದೆ ಒಟ್ಟು 5 ಜನ ಮಕ್ಕಳಲ್ಲಿ ನಿಮ್ಮ ಅಣ್ಣ ಒಬ್ರು ಸ್ವಾತಂತ್ರ್ಯ ಚಳುವಳಿ
ಹೋಗ್ಬಿಟ್ರು. ಅವಾಗ ನಮ್ಮ ತಂದೆಯವರು ಇದ್ರು, ಜೈಲಿನಲ್ಲೇ ಇದ್ರು. ಸೊ ಈ ಥರ ಆಯಿತು. ಬ್ರಿಟಿಷ್ ಅವರು ಹೇಳಿದ್ರು, ನಿನಗೆ ಸ್ವಾತಂತ್ರ್ಯ ಕೊಡ್ತೀವಿ ನಾವು, ನೀನು ಜೈಲಲ್ಲಿ ಇರೋ ಗೋಜಿಲ್ಲ, ನೀನು ಮನೆಗೆ ಹೋಗ್ಬೋದು, ಆದರೆ ಎಲ್ಲ ಚಳುವಳಿ ಕೆಲಸವನ್ನೆಲ್ಲ
ನಿಲ್ಲಿಸ್ಬೇಕು,
ಬರೆಯೋದು ನಿಲ್ಲಿಸ್ಬೇಕು, ಭಾಷಣ ಕೊಡೋದು ನಿಲ್ಲಿಸ್ಬೇಕು, ಚಳುವಳಿ ಸತ್ಯಾಗ್ರಹ ಮಾಡೋದು ನಿಲ್ಲಿಸ್ಬೇಕು. ಬರವಣಿಗೆ ತುಂಬ ಪವರ್ಫುಲ್, ಪೆನ್ ತುಂಬ ಪವರ್ಫುಲ್,
ಹೌದು ಖಡ್ಗಕ್ಕಿಂತ ಅದಕ್ಕೆ ಶಕ್ತಿ ಜಾಸ್ತಿ ಇದೆ.
ಆವಾಗಲೇ ಅವರು ಮಹಾತ್ಮ ಗಾಂಧಿಯವರಿಗೆ ಬರೆದಿದ್ದು ಹೀಗೆ ಹೇಳ್ತಾ ಇದ್ದಾರೆ, ನಾನು ಏನು ಮಾಡಬೇಕು ಇವಾಗ. ಅವರು ಗಾಂಧೀಜಿಯವರು ಹೇಳಿದ್ದು ನಮಗೆ ಹೇಳಿರೋ ಥರ, ನನಗೆ ಗೊತ್ತಿರೋ ಥರ, ನಿನ್ನ ಮಗ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ಈಗ ನೀನು ಧೈರ್ಯ ಕೆಡಬಾರ್ದು ಅಂತ ಅವರು ಅವ್ರಿಗೆ ಆದೇಶ ಕೊಟ್ಟರು. ಅದೇ ಥರ ನಮ್ಮ ತಂದೆಯವರು ಮುಂದುವರೆಸಿದ್ರು ಅವ್ರ ಕೆಲಸನ. ಅದಾದಮೇಲೆ ನಾನು ಚಿಕ್ಕವಳಾಗಿದ್ದಾಗ, ನಾನು ಪ್ರೈಮರಿ ಸ್ಕೂಲು ಹೈಸ್ಕೂಲು ಬರೋವರೆಗೂ ಒಂದು ವರ್ಷಕ್ಕೆ ಕೊನೆ ಪಕ್ಷ ಒಂದು ದಿನನಾದರೂ ಅವರು ನಮ್ಮ ಸ್ಕೂಲ್ನಲ್ಲಿ ಯಾವುದಾದ್ರು ಒಂದು ಪ್ರೋಗ್ರಾಮ್ನಲ್ಲಿ ಅಧ್ಯಕ್ಷತೆ ವಹಿಸಿ ಬರೋರು. ನಮಗೆ ಅವ್ರು ಬಂದಾಗ ಖುಷಿ, ಯಾಕೆ ಅಂದರೆ ಎಲ್ಲರನ್ನೂ ನಗಿಸೋರು, ಭಾಷಣದಲ್ಲಿ ಕತೆಗಳ ಥರ ಹೇಳಿಬಿಟ್ಟು ಎಲ್ಲರನ್ನೂ ನಗಿಸಿ, ಆಮೇಲೆ ಯಾವ್ದಾದ್ರು ಸ್ಪೋರ್ಟ್ಸಲ್ಲಿ ಅದರಲ್ಲೆಲ್ಲ ಬಹುಮಾನ ಬರೋರಿಗೆ ಎಲ್ಲರಿಗೂ ಕೊಟ್ಬಿಟ್ಟು ಹೋಗೋರು. ನಮ್ಮ ತಂದೆ ಬರ್ತಾರೆ ಅಂದರೆ ನನಗೊಂಥರ ಹೆಮ್ಮೆ, ಖುಷಿ ಆಗ್ತಾ ಇತ್ತು.
ಖುಷಿ
ಹಾಗಿತ್ತು. ಆಮೇಲೆ ನನಗೆ ಹೈಸ್ಕೂಲ್ ಆದಮೇಲೆ ನಾನು ಮೈಸೂರಿಗೆ ಹೋದೆ. ಮೈಸೂರು ಮಹಾರಾಣೀಸ್ ಕಾಲೇಜಲ್ಲೂ ಫಸ್ಟ್ ಇಯರ್ ಬಂದರು ಅವರು. ಅವರು ಬಂದು ಯಾವುದೋ ಒಂದು ಸ್ಟೂಡೆಂಟ್ಸ್ ಡೇನೋ ಏನೋ ಇತ್ತು ಅವತ್ತು, ಅಧ್ಯಕ್ಷತೆ ವಹಿಸಿ ಎಲ್ಲ ಮಾಡಿದ್ರು.
ಇಷ್ಟೆಲ್ಲ ಅಂದ್ರೆ ಸ್ವಾತಂತ್ರ್ಯ ಚಳುವಳಿ ಒಂದ್ ಕಡೆಗೆ, ಆಮೇಲೆ ಗಾಂಧೀಜಿಯ ಗ್ರಾಮ ಸ್ವರಾಜ್ಯದ ಕನಸು, ಇವರೆಲ್ಲ ಇಲ್ಲಿದ್ದುಕೊಂಡೇ ಅದನ್ನ ಸಾಕಾರ ಮಾಡಬೇಕು ಅಂತ ಹೋರಾಟ ಮಾಡಿದಂಥವ್ರು. ಬೇರೆ ಬೇರೆ ಅಂದ್ರೆ ಸಮಾಜದಲ್ಲಿರುವಂತಹ ಅಸಮಾನತೆಯನ್ನ ದೂರ ಮಾಡಬೇಕು ಅಂತ ಕೂಡ ಬಹಳಷ್ಟು ಇವರೆಲ್ಲ ಪಣ ತೊಟ್ಟಿದ್ದಂಥವ್ರು. ಆ ಒಂದು ಪ್ರಭಾವ ನಿಮಗೆ ಅಂದ್ರೆ ಗಾಂಧೀಜಿಯವರ ಖಾದಿ ಮೂಮೆಂಟ್ ಇರ್ಬೋದು, ಆಮೇಲೆ ಸರಳ ಜೀವನವನ್ನ ಮಾಡಬೇಕು ಅನ್ನುವಂಥದ್ದು ಇರ್ಬೋದು, ಅದೆಲ್ಲ ನಿಮ್ಮ ಮೇಲೆ ಹೇಗೆ ಪ್ರಭಾವ ಅಂದ್ರೆ ಅವ್ರು ಅದನ್ನ ಪಾಲಿಸ್ತಿದ್ದಿದ್ರಿಂದ ನಿಮಗೆಲ್ಲ ಅದು ಕಂಪಲ್ಷನ್ ಅಂತ ಏನಿರ್ಲಿಲ್ಲ, ನೀವು ಅದನ್ನ ಪಾಲಿಸ್ಲೇಬೇಕಾಗಿತ್ತು ಅಂತ ಅನ್ಸುತ್ತೆ.
ಇದು ನಮ್ಮ ತಂದೆ ಗುಣ. ಅವರು ಯಾರಿಗೂ ಏನು ನೀನು ಇದನ್ನೇ ಮಾಡಬೇಕು ಅಂತ ಹೇಳಲಿಲ್ಲ. ಅದಕ್ಕೆ ನನ್ನ ಕಸಿನ್ಸ್ ಎಲ್ಲಾನು ಅವರ ತಂದೆ ತಾಯಿ ಏನೇನೋ ರೂಲ್ಸು ಅದು ಇದು ಹಾಕಿದ್ದು ಅವರಿಗೆ ಸ್ಟ್ರಿಕ್ಟ್ ಆಗಿದ್ರು. ಆದರೆ ನಮ್ಮನೆಗೆ ಬಂದರೆ ನಮ್ಮ ತಂದೆ ತುಂಬ ಸ್ವಲ್ಪ ಲೀನಿಯಂಟ್ ಆಗಿ ಇದ್ರು.
ಈಗ ನಮ್ಮ ಶೀನು ಕೂಡ, ಶೀನು ಹೇಳ್ತಾನೆ ನನಗೆ ಅಯ್ಯ ಹತ್ರ ಹೋದರೆ ಇಷ್ಟ, ಅಯ್ಯ ಅಂತ ಕರಿತೀವಿ ನಾವು ಅವ್ರನ್ನ. ಇನ್ನು ವಿಲೇಜಲ್ಲೂ ಎಷ್ಟೋ ಜನ ಅಯ್ಯ ಅಂತಾನೆ ಕರೀತಾರೆ ಅವ್ರನ್ನ. ಅಯ್ಯ ಹತ್ರ ಬಂದರೆ ಯಾರಿಗೂ ಇದನ್ನೇ ಪಾಲಿಸ್ಬೇಕು. ಅವ್ರನ್ನ ನೋಡಿದ್ರೇ ರೋಲ್ ಮಾಡೆಲ್ ನಮಗೆ, ಅವರೊಂದು ರೋಲ್ ಮಾಡೆಲ್. ಅವರೇನು ನಮಗೆ ಬಲವಂತ ಮಾಡಿ ಮಾಡಿಸ್ಬೇಕಾಗಿಲ್ಲ. ಅವ್ರ ಎದುರುಗಡೆ ನಿಂತಾಗಲೇ ನಮಗೆ ನಾವು ಒಳ್ಳೆ ನಡತೆಲೇ ಇರಬೇಕು ಅನ್ಸುತ್ತೆ, ಹಾಗನ್ಸ್ಬಿಡುತ್ತೆ. ಅದೇ ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮ ತಂದೆಯವರು ಯಾವಾಗಲೂ ಸ್ವಲ್ಪ ಸಣ್ಣ ಮಕ್ಕಳನ್ನ ಪೇರೆಂಟ್ಸು ಏನಾದರೂ ಅವ್ರಿಗೆ ಪನಿಷ್ ಮಾಡೋದು ಹಾಗೆಲ್ಲ ಮಾಡಿದ್ರೆ ಅವರು ಹೋಗಿ ಎದುರಿಸಿದ್ದಾರೆ ಆ ತಂದೆ ತಾಯಿಗಳನ್ನ, ಅವ್ರಿಗೆ ಸ್ವಲ್ಪ ಪನಿಷ್ಮೆಂಟ್ ಥರ ಮಾತಾಡಿದ್ದಾರೆ, ಈ ಥರ ಮಾಡಬಾರ್ದು, ಇದು ಮಕ್ಕಳನ್ನ ಪ್ರೀತಿ ಕೊಡಬಾರ್ದು, ಪ್ರೀತಿಯಿಂದ ಆ ಥರ ಅದು ಮಾಡಿದ್ದಾರೆ, ಪರವಾಗಿ ಮಾತಾಡಿದ್ದಾರೆ.
ಮಕ್ಕಳಿಗೆ
ನಾನು ಒಬ್ಳು 10 ವರ್ಷದ ಹುಡುಗಿ ಆಗಿದ್ದಾಗ ನಮ್ಮ ತಂದೆ ವಿಧಾನಸೌಧಕ್ಕೆ ನನ್ನ ಕರ್ಕೊಂಡು ಹೋದ್ರು. ಅವರು ಅವಾಗ MLA ಆಗಿದ್ರು ಅಲ್ಲಿ. ಅಲ್ಲಿ ಹೋದಾಗ ಕಲ್ಚರಲ್ ಮಿನಿಸ್ಟರ್ನ ನನ್ನ ಕರ್ಕೊಂಡೋಗಿ ಇವಳು ನನ್ನ ಮಗಳು ಅಂತ ಗುರುತು ಮಾಡಿಸಿದ್ರು. ಅವ್ರು ಕೇಳಿದ್ರು, ಏನು ಕಲಿತಾ ಇದೀಯಮ್ಮ, ಸಂಗೀತ ಕಲಿತಾ ಇದೀಯಾ ಅಂತ ಕೇಳಿದ್ರು. ಸ್ವಲ್ಪ ತಲೆಹರಟೆ ನಾನು, ಸಂಗೀತ ಮೇಷ್ಟ್ರಿ ಇದ್ರೆ ಕಲಿತಾ ಇದ್ದೆ, ಆದ್ರೆ ನಮ್ಮೂರ್ನಲ್ಲಿ ಸಂಗೀತ ಮೇಷ್ಟ್ರಿ ಇಲ್ಲ ಅಂತಂದೆ ನಾನು. ಅದಕ್ಕೆ ಅವರು ಏನು ಗೊರೂರಲ್ಲಿ ಸಂಗೀತ ಮೇಷ್ಟ್ರಿ ಇಲ್ವಾ ಅಂತ ನಮ್ಮ ತಂದೆಗೆ ತಿರುಗ್ಬಿಟ್ಟು ಒಂದು ಸಂಗೀತ ಮೇಷ್ಟ್ರು ನಮ್ಮ ಮಾಡಿಬಿಡಿ ನಿಮ್ಮ ಸ್ಕೂಲ್ನಲ್ಲಿ, ಸ್ಯಾಂಕ್ಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಹಾಗಿದ್ರು ಅವರು.
ಆಮೇಲೆ ಈಗ ಅಣ್ಣಂದ್ರೆಲ್ಲ ಅವಾಗಾಗ್ಲೇನೆ ಅಂದ್ರೆ ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ಕಡೆಗೆ ಹೋಗಿದ್ರು.
3 ಜನನು, ಇಬ್ರು ಇಂಜಿನಿಯರ್ ಆಗಿದ್ರು. ನನ್ನ ಕೊನೆ ಅಣ್ಣ ಸೀತಾರಾಮು ಅವನು ಲಾಯರ್ ಆಗಿದ್ದ. ಆಮೇಲೆ ಇಬ್ರು ಹಾರ್ಟ್ ಅಟ್ಯಾಕ್ನಲ್ಲಿ ಹೋಗ್ಬಿಟ್ರು. ಮಧ್ಯದವನಿದ್ದಾನೆ ಇವಾಗನು, ಅವನಿಗೂ 87 years old ಆಗಿದ್ದಾನೆ, ಕೆನಡಾದಲ್ಲೇ ಇದ್ದಾನೆ ಅವನು.
ನೀವು ಹೇಗೆ ವಿದೇಶಕ್ಕೆ ಹೋಗಿದ್ದೆ ಹೇಗೆ ನೀವು?
ನನಗೆ ನಮ್ಮ ಅತ್ತೆ ಮಗನಿಗೆ ನನ್ನ ಜೊತೆ ಮದುವೆ ಆಗಿರೋದು.
ನೀವು ಎಲ್ಲಿವರೆಗೂ ಓದಿದ್ರಿ ಮೇಡಮ್ ನೀವು?
ನಾನು BSc ಇಲ್ಲಿ ಓದಿದ್ದು. ಅಲ್ಲಿ ಹೋದ್ಮೇಲೆ ನಾನು B.Ed ಮಾಡಿಕೊಂಡೆ. ಅದಾದಮೇಲೆ ನನಗೆ ಕೆಲಸ ಸಿಕ್ಕಿದ ಮೇಲೆ ಆ ಕೆಲಸದಿಂದ ಅನೇಕ ಟ್ರೈನಿಂಗ್ಗಳು ಕೊಡ್ತಾರೆ. ನಾನು ಕರಿಯರ್ ಕೌನ್ಸಿಲರ್ ಟ್ರೈನಿಂಗ್ ತಗೊಂಡೆ. ಆಮೇಲೆ ಇದರಲ್ಲಿ ಇನ್ಸ್ಟಿಟ್ಯೂಟ್ನಲ್ಲಿ ನಾನು ಕೌನ್ಸಿಲಿಂಗ್ ಮಾಡ್ತಾಯಿದ್ದೆ ಮಕ್ಕಳಿಗೆ, ಸ್ಟೂಡೆಂಟ್ ಅಡ್ವೈಸರ್.
ಯಾವ institute?
Northern Alberta Institute of Technology ಅಂತ. Alberta is the province. So ಅದು largest institute in Canada. One is in north and one is in south. So ಅಲ್ಲಿ ನಾನು 30 ವರ್ಷ ಕೆಲಸ ಮಾಡಿದೆ.
ಆಮೇಲೆ ನೀವು ಅಲ್ಲಿಗೆ ಹೋದ್ರಿ?
ಅಲ್ಲಿ ನಮ್ಮ ಮದುವೆ ಆದಮೇಲೆ ನಮ್ಮ ಯಜಮಾನರು ಮೊದಲೇ ಹೋಗ್ಬಿಟ್ಟಿದ್ರು, USಗೆ ಹೋಗಿದ್ರು. ಅಲ್ಲಿ ಹೋಗಿ ಮಾಸ್ಟರ್ಸ್ ಮಾಡ್ಕೊಂಡಿದ್ರು ಎಂಜಿನಿಯರಿಂಗ್ನಲ್ಲಿ. ಸರಿ, ಅವಾಗೆಲ್ಲ ಕೆನಡಾಗೆ ಹೋಗೋದು ಸ್ವಲ್ಪ ಸುಲಭವಾಗಿತ್ತು. ಅದರಿಂದ ಮದುವೆ ಆದಮೇಲೆ ಅಪ್ಲೈ ಮಾಡಿದ್ರು. So we got it. ನಮಗೆ ಆವಾಗ ಖುಷಿ, ಏನು ಬಿಟ್ಬಿಟ್ಟು
ಫಾರಿನ್ಗೆ
ಹೋಗೋದು. ಅಲ್ಲಿ ಹೋದರೆ ಎಲ್ಲ everything look clean, nice and shiny, food is wonderful. So ಬರ್ತಾ ಇದ್ವಿ, ತಂದೆ ತಾಯಿನ ನೋಡಕ್ ಬರ್ತಾ ಇದ್ವಿ ವರ್ಷಕ್ಕೊಂದ್ಸರಿ ಅಥವಾ 2 ವರ್ಷಕ್ಕೊಂದ್ಸರಿ ಮಕ್ಕಳನ್ನು ಕರ್ಕೊಂಡು.
ತಂದೆಯವರು ಕೊನೆಯ ದಿನಗಳು ಇಲ್ಲೇ ಗೊರೂರಲ್ಲೇ ಕಳೆದಿದ್ದ?
ಇಲ್ಲ, ಇಲ್ಲಿ 20 ವರ್ಷ ಇದ್ರು ಬೆಂಗಳೂರಿನಲ್ಲಿ. ನಮ್ಮ ಗೊರೂರ್ ಮನೆ ಬಿಟ್ಬಿಟ್ಟು ನಮ್ಮ ಮೂರನೇ ಅಣ್ಣ ಹೋಗ್ಬಿಟ್ನಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಲಾಯರ್ ಆಗಿದ್ದವನು, ಅವನು ಹೋದಾಗ ಅವ್ರಿಗೊಂದು ಸ್ವಲ್ಪ ಬೇಜಾರು ಬಂದ್ಬಿಡ್ತು, ಊರು ಬಿಟ್ಬಿಡ್ಬೇಕು, ಬೆಂಗಳೂರಿನಲ್ಲಿರೋಣ, ನಮಗೆ ಬೇಕಾದವರು ಸಂಬಂಧಿಕರು ಎಲ್ಲ ಅಲ್ಲೇ ಇದ್ದಾರೆ, ಹೋಗೋಣ ಅಂತ ಬಂದರು. ಅವರು ಬೆಂಗಳೂರಿಗೆ ಬಂದು 20 ವರ್ಷ ಇದ್ರು ಇಲ್ಲಿ. ಅವ್ರು ಹೊರಡೋದಕ್ಕೆ ಕೊನೆ ದಿನಗಳಲ್ಲಿ ಹುಷಾರಿರಲಿಲ್ಲ ಅವ್ರಿಗೆ, 2-3 ವರ್ಷ ಮಲಗಿಬಿಟ್ಟಿದ್ರು. ಬೆಂಗಳೂರಿನಲ್ಲೂ ಅವರು ಬರೀತಾ ಇದ್ರು, ದಿನ ಒಂದೊಂದು ಕಡೆಗೆ ಅವ್ರಿಗೆ ಆಹ್ವಾನ ಬರ್ತಾ ಇತ್ತು. ಖುಷಿಯಾಗಿದ್ರು, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅವ್ರು ಇದ್ದಿದ್ದ ಮನೆ ರಾಜಾಜಿನಗರದಲ್ಲಿ, ಅದೇ ಒಂಥರ ಟೆಂಪಲ್ ಥರ ಎಲ್ಲರೂ ಬರೋರು ಅಲ್ಲಿಗೆನೆ ಅವ್ರನ್ನ ನೋಡೋದಕ್ಕೆ. ಪರ್ವತವಾಣಿ ಬರೋರು, ನಿಸಾರ್ ಅಹಮದ್ ಬರೋರು, ಜನಗಳು ಬರ್ತಾ ಇದ್ರು. ಅವ್ರು ಖುಷಿಯಾಗಿದ್ರು. ಹಾಮಾನಾಯಕ್ಗೂ ನಮ್ಮ ತಂದೆಯವ್ರಿಗೂ ತುಂಬ ಹೀಗೆ ತುಂಬ ಸ್ನೇಹ ಇತ್ತು. ಅವರು ನಮ್ಮ ತಂದೆಯವ್ರನ್ನ ಯೂನಿವರ್ಸಿಟಿನಲ್ಲೂ ಅವ್ರಿಗೆ ಸನ್ಮಾನ ಮಾಡಿ ಎಲ್ಲ 70ನೇ ವರ್ಷಕ್ಕೆ ಅವರಿಗೆ ಮಾಡಿದರು. ಸೊ ಅವ್ರು ಬೆಂಗಳೂರಿನಲ್ಲೂ ಖುಷಿಯಾಗಿ ಚೆನ್ನಾಗೇ ಇದ್ರು. ಇವಾಗ ಅವ್ರು ಹೋದ್ಮೇಲೆ ಆ ಮನೇನು ನಮ್ಮಣ್ಣ ಮಾರ್ಬಿಟ್ಟ
ಬೆಂಗಳೂರದ್ದು. ಈ ಸಾಹಿತಿಗಳು ಅಂದ್ರೆ ತಂದೆಯವರ ಸ್ನೇಹಿತರು ಎಲ್ಲ ಬರೋರಲ್ಲ, ನಿಮ್ಗೆಲ್ಲ ಏನ್ ಅನ್ಸೋದು? ಈಗ ನೀವೇ ಹೇಳ್ದ ಹಾಗೆ ತಂದೆಯವ್ರಿಗೆ ನಿಮಗೆ ಕನ್ನಡ ಲಿಟ್ರೇಚರ್ನ ಓದಿಸ್ಬೇಕು ಅಂತ ತುಂಬಾ ಇತ್ತು, ಕನ್ನಡ ಸಾಹಿತ್ಯದನ್ನ ಓದಿಸ್ಬೇಕು ಮಗಳಿಗೆ ಅಂತ. ಮತ್ತೆ ಅವರೆಲ್ಲ ಬಂದು ಹೋದಾಗ ಅವ್ರ ಮಾತುಕತೆಗಳು, ಅವರೆಲ್ಲ ನಿಮಗೆ ಮಾತಾಡ್ಸೋದು, ಅದೆಲ್ಲ ನೆನಪುಗಳು
ಆಯ್ತು. ಅವರು ಒಬ್ಬೊಬ್ರು ಒಂದೊಂದು ಅಭಿರುಚಿನವರು. ಕೆಲವರು ಸಾಹಿತಿಗಳು sometimes they take little bit of wine ಅಥವಾ ಎಂಥದ್ದು ತಗೋತಾರೆ. ಆವಾಗ ನಮ್ಮ ತಂದೆಯವ್ರಿಗೆ ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ ಒಂದ್ಸರಿ. ಆವಾಗ ಅವರ ಫ್ರೆಂಡ್ ಒಬ್ಬರು ಸಾಹಿತಿಗಳು ಹೇಳಿದ್ರು, ನೀವೊಂದು ಸ್ವಲ್ಪ ರಾತ್ರಿ ಹೊತ್ತು ಇಷ್ಟು ತಗೊಂಡ್ಬಿಟ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ನಮ್ಮ ತಂದೆ ಹೇಳಿದ್ರು, ನಾನು ಗಾಂಧಿ ಶಿಷ್ಯ, ಮದ್ಯಪಾನ ವಿಮೋಚನೆ ಅನ್ನೋ ಪುಸ್ತಕ ಬರೆದಿದ್ದೀನಿ ನಾನು. ಅದಕ್ಕೆ ನಮ್ಮ ತಾಯಿ ಹೇಳಿದ್ರು, ಆತ್ಮಹತ್ಯೆನಾದ್ರು ಮಾಡ್ಕೋತೀನಿ ನಾನು, ಮದ್ಯ ಕುಡಿಯಲ್ಲ ಅಂತ ಹೇಳಿದ್ರಂತೆ. ಅಷ್ಟು ಸ್ಟ್ರಾಂಗ್ ವಿಲ್ಡ್. ಸೊ ಅಲ್ಲಿ ಬರ್ತಾಯಿದ್ರು ಪುತಿನ ಅವರು ಬರ್ತಾಯಿದ್ರು ಯಾವಾಗಲಾದರೂ. ಅವ್ರು ಬಂದಾಗ ಕೆಲವು ಸರಿ ಸಾಹಿತ್ಯದ ಚರ್ಚೆಗಳು ಆಗ್ತಾ ಇತ್ತು. ಒಳ್ಳೆ ದಿನಗಳನ್ನ ಕಳೆದಿದ್ದೀವಿ ನಾವು ಬೆಂಗಳೂರಿನಲ್ಲಿ.
ಒಂದ್ ಕಡೆಗೆ ಗೊರೂರು ಹುಟ್ಟಿ ಬೆಳೆದಂಥ ಊರು, ಮತ್ತೆ ಬೆಂಗಳೂರು, ಮತ್ತೆ ಕೆನಡಾ, ಈ ಮೂರರಲ್ಲಿ ಬೆಸ್ಟ್ ಯಾವುದು ಅಂತ ನಾನು ಕೇಳಲ್ಲ. ಯಾಕಂದ್ರೆ ಜೀವನ ಒಂದ್ ಕಡೆಗೆ ರೂಪಿಸ್ಕೊಂಡಿರ್ತೀರಿ, ಒಂದ್ ಕಡೆಗೆ ಓದೋ ಅನಿವಾರ್ಯಕ್ಕೆ ಹೋಗಿರ್ತೀರಿ, ಇನ್ನೊಂದ್ ಕಡೆಗೆ ಹುಟ್ಟೂರು ಯಾವಾಗ್ಲೂ ಫೇವ್ರೆಟ್ ಅಂತ ಅನ್ಸುತ್ತೆ ಎಲ್ಲರಿಗೂ. ಗೊರೂರಿನ ನೆನಪುಗಳು ನಿಮಗೆ?
ಗೊರೂರಿನ
ಈಗಲೂ ನೋಡ್ಬೇಕು ಅಂತ ಅನ್ಸುತ್ತಾ? ಯಾವಾಗಾದ್ರೂ ಬರ್ಬೇಕು ಗೊರೂರ್ಗೆ ಅನ್ಸುತ್ತಾ?
ಬರ್ತಾನೆ ಇರ್ತೀನಲ್ಲ, ಬರ್ತಾನೆ ಇರ್ತೀನಿ.
ಗೊರೂರು ನನ್ನ ಪಾರ್ಟ್ ಆ್ಯಂಡ್ ಪಾರ್ಸಲ್. ನನ್ನ ಶರೀರ, ಮನಸ್ಸು, ಆತ್ಮ, ಇಂಟೆಲಿಜೆನ್ಸ್ ಎಲ್ಲದರಲ್ಲೂ ಗೊರೂರು ಇದೆ ನನಗೆ. ಹಾಗಂತ ನಾನು ಇರೋ ಜಾಗದಲ್ಲಿ ನಾನು ಸಂತೋಷವಾಗಿಲ್ವಾ ಅಂತ ಹೇಳೋ ಹಾಗಿಲ್ಲ. ನಾನು ಸಂತೋಷವಾಗಿದ್ದೀನಿ, ಅಲ್ಲೂ ನನಗೇನು ಕಂಪ್ಲೇಂಟ್ಸ್ ಇಲ್ಲ.
ಸಾಹಿತ್ಯಿಕ ವಾತಾವರಣ ಹೇಗೆ? ಈಗ ತಂದೆಯವರ ಕೃತಿಗಳನ್ನು ಓದಿದಿರಿ, ಬೇರೆ ಕೃತಿಗಳನ್ನು ಓದಿದಿರಿ ಕನ್ನಡ ಸಾಹಿತ್ಯದ್ದು. ಈ ಸಾಮಾಜಿಕ ಅಂದ್ರೆ ಈ ಸಾಂಸ್ಕೃತಿಕ ವಾತಾವರಣ ಇದೆಯಲ್ಲ, ಕಲ್ಚರಲ್ ಒಂದು ಎನ್ವೈರ್ನ್ಮೆಂಟ್, ಇಲ್ಲಿಗೆ ಅಲ್ಲಿಗೆ ಹೋಲಿಕೆ ಮಾಡಬಹುದು, ನೀವು ಮಾಡ್ಬೋದು, ಯಾಕಂದ್ರೆ ಅದನ್ನು ಓದಿದ್ದೀರಾ, ಇಲ್ಲಿದನ್ನು ಓದಿದ್ದೀರಾ, ಹೇಗನ್ಸುತ್ತೆ?
ಅಲ್ಲಿನೂ ಕನ್ನಡಿಗರಿದ್ದಾರಲ್ಲ, ಕನ್ನಡಿಗರು ಕನ್ನಡ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ದೀವಿ. ಅಲ್ಲಿನೂ ಎಲ್ಲ ನಮ್ಮ ಫಂಕ್ಷನ್ಸ್ ಎಲ್ಲ ಮಾಡ್ತೀವಿ. ಆವಾಗ ದೀಪಾವಳಿ ಅಥವಾ ನ್ಯೂ ಇಯರ್ಸು ಆ ಟೈಮ್ನಲ್ಲಿ ಎಲ್ಲ ಕನ್ನಡಿಗರು ನಾವು ಸೇರ್ತೀವಿ. ಸೇರಿಬಿಟ್ಟು ಕೆಲವು ಸರಿ ನವೆಂಬರ್ನಲ್ಲಿ ರಾಜ್ಯೋತ್ಸವ ಟೈಮ್ನಲ್ಲಿ ಕನ್ನಡದಲ್ಲಿ ಯಾರ್ಯಾರು ಹೋರಾಡಿದ್ದಾರೆ ಅದಕ್ಕಾಗಿ ಅವರನ್ನು ನೆನಪುಗಳು ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ತೀವಿ ಫೆಸ್ಟಿವಿಟೀಸ್ನ. ಹಾಗಾಗಿ ಅಲ್ಲಿಯೂ ಕನ್ನಡದ ವಾತಾವರಣ ನಾವು ಕ್ರಿಯೇಟ್ ಮಾಡಿದ್ದೀವಿ, ನಾವೇ ಮಾಡಿದ್ದೀವಿ ಕ್ರಿಯೇಟು. ಆದರೆ ಇಲ್ಲಿನಷ್ಟು ಇರಲ್ಲ ಅದು. ಕೆಲವು ಶುರುವಿನಲ್ಲಿ ಎಲ್ಲ ಕನ್ನಡ ಪ್ರೋಗ್ರಾಮ್ಗಳು ಇಂಗ್ಲೀಷ್ನಲ್ಲೇ ಆಗ್ತಾಯಿತ್ತು. ಆಮೇಲೆ ನಾವು ಹೇಳಿ ಹೀಗಾಗಬಾರ್ದು, ನಾವು ಕನ್ನಡದಲ್ಲಿ ಮಾತಾಡಬೇಕು. ವರ್ಷಕ್ಕೊಂದ್ಸಲಿ ಒಂದು ಮ್ಯಾಗಝೀನು ತರ್ತೀವಿ ನಾವು, ಅದರಲ್ಲೂ ನಾವುಗಳು ಬರಿತೀವಿ, ಎಲ್ಲ ಮಾಡ್ತೀವಿ. ಆದರೆ ಕರ್ನಾಟಕದಲ್ಲಿರೋ ಹಾಗೆ ಕನ್ನಡ ಅಲ್ಲಿಲ್ಲ.
ಯಾಕಂದ್ರೆ ನಮ್ಮ ಭಾಷೆ ನಮ್ಮ ಬೇರೆ ಅಲ್ವಾ. ಈಗ ಅಲ್ಲಿಯ ಸಾಹಿತ್ಯ ಕೃತಿಗಳನ್ನ ಅಂದ್ರೆ ನೀವು ಓದ್ತೀರಲ್ವಾ?
ಓದ್ತೀವಿ.
ಅಂದ್ರೆ ಮುಖ್ಯವಾಗಿ ಏನ್ ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ?
ಆಕ್ಚುಲಿ ಕಾಂಪರಬಲ್. ಅಲ್ಲಿನೂ ಹಾಸ್ಯ ಸಾಹಿತ್ಯ ಮಾಡೋರು ಇದ್ದಾರೆ, ಅಲ್ಲಿನೂ ತುಂಬಾ ನಾವೆಲ್ಸೇ ಬರೆಯೋರು ಇದ್ದಾರೆ. ನಮ್ಮ ತಂದೆಯವರು ತುಂಬಾ ಇಂಗ್ಲಿಷ್ ಪುಸ್ತಕ ಓದ್ತಾ ಇದ್ರು. ಹಾಗೆ ಅವರು ಓದಿದಾಗ್ಲೂ ಒಂದ್ಸರಿ ನಿಸಾರ್ ಅಹಮದ್ ಅವರು ಅವರನ್ನ ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡಿದಾಗ ಅವ್ರು ಕೇಳಿದ್ರು, ಎಷ್ಟೋ ಕವಿಗಳು ನಮ್ಮ ತಂದೆಯವರನ್ನ ಇಂಗ್ಲಿಷ್ ಕವಿಗಳಿಗೆ ಹೋಲಿಸಿದ್ದಾರೆ, ಕುವೆಂಪು ಅವರು ಕೂಡ ಹೋಲಿಸಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ, ಹಾಸ್ಯ ಸಾಹಿತ್ಯದಲ್ಲಿ ಗೊರೂರವರು ಅವರು ಹೇಳಿದ್ದು, ಅವ್ರ ಹೆಸರು ಮರ್ತೋಗ್ತಾ ಇದೆ ನನಗೆ, ಇಂಗ್ಲಿಷ್ ಹಾಸ್ಯ ಸಾಹಿತ್ಯದ ಕವಿ ಅವನಿಗೆ ಕಾಂಪರಬಲ್ ಆಗಿದ್ದಾರೆ ಗೊರೂರು ರಾಮಸ್ವಾಮಿಗಳು, ಆ ಕೊರತೆಯನ್ನ ಹೋಗಲಾಡಿಸಿದ್ದಾರೆ ಕನ್ನಡ ಸಾಹಿತ್ಯದಲ್ಲಿ ಅಂತ ಎಲ್ಲ. ಆದರೆ ನಮಗೆ ಕನ್ನಡ ಓದಿದಾಗ ಬರುವಷ್ಟು ಹಾಸ್ಯದಲ್ಲಿ ನಗು, ತಮಾಷೆ, ಎಂಜಾಯ್ಮೆಂಟು ಇಂಗ್ಲೀಷಲ್ಲಿ ಮಾಡಿದಾಗ ಅಷ್ಟು ಬರಲ್ಲ, ನನಗೇನು ಬರಲ್ಲ. ನಾನು ಇಷ್ಟು ವರ್ಷ ಇಂಗ್ಲೀಷ್ ಓದ್ತಾ ಇದ್ರು. ಅವರು ನಮ್ಮ ತಂದೆಯವರು ಮಾತ್ರ ಯಾವಾಗಲೂ ಓದ್ತಾ ಇದ್ರು. ಅವಾಗ ನಿಸ್ಸಾರ್ ಅಹಮದ್ ಅವರು ಕೇಳಿದ್ರು ಅವರನ್ನ, ನಿಮಗೆ ಪಾಶ್ಚಾತ್ಯ ಸಾಹಿತ್ಯದಿಂದ ನಿಮಗೆ ಇನ್ಫ್ಲೂಯೆನ್ಸ್ ಆಗಿದೆಯಾ ನಿಮ್ಮ ರೈಟಿಂಗು ಅಂತ ಕೇಳಿದಾಗ ನಮ್ಮ ತಂದೆಯವರು ಹೇಳಿದ್ರು, ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಾ ಹೇಳಿದೆ, ಯಾಕೆ ಹೇಳ್ತಾ ಇದ್ದಾರೆ, is always reading English literature ಅಂತ ಹೇಳಿದೆ. ಅದಕ್ಕೆ ಓದಿರ್ಬೋದು, ಬಟ್ ಅದರಿಂದ ಇನ್ಫ್ಲೂಯೆನ್ಸ್ ಆಗಿದೆ ಅಂತಾನೆ ಹೇಳೋಕ್ಕಾಗಲ್ಲ. ನನಗೆ ಜಾಸ್ತಿ ಹರಿಶ್ಚಂದ್ರನ ಕತೆ, ರಾಮಾಯಣ ಮಹಾಭಾರತಗಳು, ಬೇಂದ್ರೆ ಅವರ ಇದು, ಅದರಲ್ಲೇ ನನ್ಗೆ ಇನ್ಸ್ಪಿರೇಷನ್ ಬಂದಿದೆ ಅಂತ ಹೇಳಿದ್ದಾರೆ ಅವರು ಆ ಥರ. But he was very learned. ನಮ್ಮ ಮನೆಯಲ್ಲಿ ಇಲ್ಲದೆ ಇರೋ ಕ್ಲಾಸಿಕ್ಕೇ ಇರಲಿಲ್ಲ. ಅವ್ರು ಹೋದಾಗ ನಾವು ಎಷ್ಟೋ ಪುಸ್ತಕಗಳನ್ನು ಹಾಸನದ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಕೊಟ್ವಿ. ಅವರೇ ಬಂದು, ಕೆಲವೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅವರು ನಾವು ರಿಪೇರಿ ಮಾಡಿಸ್ಕೋತೀವಿ ಅಂದ್ಬಿಟ್ಟು ಅವ್ರಿಗೆ ಬೇಕಾಗಿದ್ದು ಸುಮಾರು 2000 ಪುಸ್ತಕ ತಗೊಂಡು ಹೋದರು ಅವರು. ಬೆಂಗಳೂರು ಮನೆಯಲ್ಲಿ ನಮ್ಮ ತಂದೆಯವರು ಹೋದಾಗ ನಾನಿದ್ದೆ ಅವಾಗ ಅಲ್ಲಿ. ಅವರು ಬಂದು ಹೇಳಿದ್ರು, ಮೊದಲೇ ನಮ್ಮ ತಂದೆಯವರೇ ಹೇಳಿದ್ರಂತೆ, ನೀವು ತಗೋಬಹುದು ಪುಸ್ತಕ ಅಂತ.
ತಗೋಬಹುದು ಅಂತ,
ಅವರು ಬಂದು ಅದನ್ನು ತಗೊಂಡು ಹೋದರು. ಭಾಳ ಪುಸ್ತಕಗಳಿತ್ತು.
ಈಗ ಅವರ ನೆನಪಿಗೆ ಅಂತ ನಿಮ್ಮ ಹತ್ರ ಏನೇನು ಇಟ್ಕೊಂಡಿದ್ದೀರಾ?
ಅವರ ನೆನಪಿಗೆ ಭೂತಯ್ಯನ ಮಗಕ್ಕೆ ಬೆಸ್ಟ್ ಸ್ಟೋರಿ ಅಂತ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, ಅದನ್ನು ಇಟ್ಕೊಂಡಿದ್ದೀನಿ. ಕನ್ನಡದಲ್ಲಿ ಶ್ರೇಷ್ಠ ಕಥೆ ಅಂತ ಒಂದು. ಆಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿದು ಗೊರೂರು ಪ್ರತಿಷ್ಠಾನಕ್ಕೆ ಬಂದಿದ್ದು ಅವರು. ಅದೆರಡು solid things I have got, you can hold it in your hand. ಮಿಕ್ಕಿದ್ದು ಬೇಕಾದಷ್ಟು ಅವರ ಡಾಕ್ಟ್ರೇಟ್ ಪದವಿಗಳು, ಬೇರೆ ಬೇರೆ ಕಡೆ ಅವ್ರಿಗೆ ಬಂದಿರೋ ಮನ್ನಣೆಗಳು, ಭಿನ್ನಡೆಗಳು, ಭಿನ್ನವತ್ತಣೆಗಳು ಅಂಥದ್ದೆಲ್ಲ ನಾನು ಶೀನು ಹೋದ ವರ್ಷ ಎಲ್ಲ ಅದನ್ನೆಲ್ಲ ನೋಡಿ ಒಂದಿಷ್ಟಿದೆ, ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಏನಾದರೂ ಅವರೊಂದು ಸ್ಮಾರಕ ಗೀರ್ಕ ಮಾಡಿದ್ರೆ they can put it up.
ಈಗ ನನ್ನ ಓರ್ಗೆ ಅವರು ಅಥವಾ ನನ್ನ ನಂತರದ ಪೀಳಿಗೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಕೃತಿಯನ್ನ, ಕಥೆಯನ್ನ ಓದಿ ಹೇಗಿದ್ದಿರಬಹುದು ಅವರು ಅಂತ ತಿಳ್ಕೋಬೇಕು ಅಂದ್ರೆ ನೀವು ಹೇಳೋದು ಅದಕ್ಕೆ ಅಥೆಂಟಿಸಿಟಿ ಜಾಸ್ತಿ ಇರುತ್ತೆ ಅವರ ಮಗಳಾಗಿ. ತುಂಬಾ ಸಂತೋಷ ಆಯ್ತು ಮೇಡಮ್ ನಿಮ್ ಜೊತೆ ಮಾತಾಡಿದ್ದು ನನಗೆ. ಇದುವರೆಗೆ ನಮಗೆ ಸಮಯ ಕೊಟ್ಟು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ಧನ್ಯವಾದಗಳು.
ನಾನು ನಿಮಗೆ ಆಭಾರಿಯಾಗಿದ್ದೇನೆ.
ಗೆಳತಿಯರೇ, ಇದುವರೆಗೂ ಗೊರೂರು ರಾಮಸ್ವಾಮಿ ಅಯ್ಯಂಗಾರವರ ನೆನಪುಗಳು ಕುರಿತು ಗೊರೂರು ವಸಂತಿ ಮೂರ್ತಿ ಅವರೊಂದಿಗಿನ ಆತ್ಮೀಯ ಮಾತುಕತೆಯನ್ನ ಕೇಳಿದಿರಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದ ಕೊಡುಗೆ.